ಎಲ್ರಿಗೂ ನಮಸ್ಕಾರ. ಇವಾಗ ಶ್ರಾವಣ ಮಾಸ ಅಲ್ವಾ? ಇವತ್ತು ನಮ್ಮ ಮನೆಯಲ್ಲಿ ಶನಿವಾರಗಳ ಹಬ್ಬ, ವೆಜ್ ಸ್ಪೆಷಲ್. ಈ ವಿಡಿಯೋ ಫುಡ್ಡು. ನಮ್ಮ ಮನೇಲಿ ಏನೇನು ಕುಕ್ ಮಾಡಿದ್ದಾರೆ ಹಬ್ಬ ಸ್ಪೆಷಲ್ ಅಂತ ತೋರಿಸ್ತೀನಿ ಬನ್ನಿ. ಪಾಯಸ, ಬದನೆಕಾಯಿ ಸಾರು, ಕೋಸಂಬರಿ, ಹಪ್ಳ, ಚಿತ್ರಾನ್ನ, ವಡೆ. ನಮ್ಮ ಮನೆ ದೇವರು ವೆಂಕಟೇಶ್ವರ ಸ್ವಾಮಿ. ನೋಡಿ, ನಾವು ಕುಕ್ ಮಾಡೋ ಪಾತ್ರೆಗಳು ಕೂಡ ಅಮ್ಮನ ನಾಮ ಇಕ್ಕಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ. ನನಗೆ ನಾನ್ ವೆಜ್ ಅಂದರೆ ತುಂಬ ಇಷ್ಟ. ಬಟ್ ಇವಾಗ ಶ್ರಾವಣ ಮಾಸದಲ್ಲಿ ನಾವು ನಾನ್ ವೆಜ್ ತಿನ್ನಲ್ಲ, ಓನ್ಲಿ ವೆಜ್. ವೆಜ್ಜಿಗೆ ನನಗೆ ಪ್ರತಿಯೊಂದಕ್ಕೂ ತುಪ್ಪ ಇರಬೇಕು. ಅದಕ್ಕೆ ನಾನು ಪ್ರತಿಯೊಂದರಲ್ಲಿ ತುಪ್ಪ ಹಾಕ್ಕೊತೀನಿ, ತುಂಬ ಚೆನ್ನಾಗಿರುತ್ತೆ. ನಾನು ಯೂಸ್ ಮಾಡೋದು ಬಂದು ಆರ್ಗ್ಯಾನಿಕ್ ಮಂಡ್ಯ ತುಪ್ಪ. ಇದು ಎ ಟು ಕೌಗಿ, ತುಂಬ ಎಲ್ದಿ. ಅದು ಯಾವುದೇ ಪ್ರಿಸರ್ವೇಟಿವ್ಸ್ ಏನು ಯೂಸ್ ಮಾಡ್ತೀರಾ ಇವರು ತಯಾರಿಸಿರ್ತಾರೆ ಇದನ್ನು. ತುಂಬ ಚೆನ್ನಾಗಿರುತ್ತೆ. ನಾನು ತಿಂದು ಹೇಳ್ತೀನಿ. ಸೂಪರಾಗಿದೆ. ನಿಮಗೂ ಏನಾದರೂ organic Mandya pure pure ghee ಬೇಕು ಅಂದರೆ ನಿಮ್ಮ ನಿಯರ್ ಬೈ ಸ್ಟೋರ್ಸಲ್ಲಿ ಹೋಗಿ ಪರ್ಚೇಸ್ ಮಾಡಿ. ಅದೇ ಥರ ನಿಮ್ಗೆ ಏನಾದರೂ ಆನ್ಲೈನ್ ಬೇಕು ಅಂದರೆ ಅವರ ಅಫಿಷಿಯಲ್ ವೆಬ್ಸೈಟು ಮತ್ತು ಅಮೆಝಾನ್, ಫ್ಲಿಪ್ಕಾರ್ಟಲ್ಲಿ ಹೋಗಿ ಪರ್ಚೇಸ್ ಮಾಡಿ. Thank you for watching. Bye.